వాయిస్ చేస్తారు.
ಹಾಂ ಹಾಂ.
Chikkaballapura ಕ್ಷೇತ್ರದ ಮೋಟ್ಲೂರು ಗ್ರಾಮದಲ್ಲಿ ಇವತ್ತು ಎತ್ತಿನಹೊಳೆ ಯೋಜನೆಯ ಒಂದು ಚರಂಡಿಯನ್ನು ಇವತ್ತು ಪೈಪ್ಲೈನು ಮತ್ತು ಚರಂಡಿ ಇವನ್ನ ಇವತ್ತು ಉದ್ಘಾಟನೆ ಮಾಡುವ ಮುಖಾಂತರ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೀವಿ.
పైప్ లైన్.
ಈ ಒಂದು ಯೋಜನೆ
3 lakhs.
ಸಂಪೂರ್ಣ ಇದು ಕುಡಿಯುವ ನೀರಿನ ಯೋಜನೆ ಎತ್ತಿನಹೊಳೆ. ಇದು ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಂ ವೀರಪ್ಪ ಮೊಯ್ಲಿಯವರ ಒಂದು ಕನಸಿನ ಕುಸು. ಯಾಕೆ ಅಂತಂದರೆ ಅವರ ಒಂದು ಕಾಲದಲ್ಲಿ ಈ ಒಂದು ಎತ್ತಿನಹೊಳೆ ಯೋಜನೆಯನ್ನು ಈ ಒಂದು ಭಾಗಕ್ಕೆ, ಅಂದರೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಇನ್ನು 7-8 ಜಿಲ್ಲೆಗಳಿಗೆ ಇದು ಕುಡಿಯುವ ನೀರಿನ ಒಂದು ಯೋಜನೆ ಅಂತ ಹೇಳಿ ಇವತ್ತು ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದರು. ಇವತ್ತು ಸುಮಾರು ಒಂದು 70% ಈಗ ಕಾರ್ಯಾರಂಭ ಮುಗಿದಿದೆ. ಇನ್ನು ಒಂದು 2 ವರ್ಷದಲ್ಲಿ ಈ ಒಂದು ಎತ್ತಿನಹೊಳೆ ನೀರನ್ನು ಈ ಭಾಗಕ್ಕೆ ಹರಿಸುತ್ತೇವೆ ಎಂದು ಇವತ್ತು ಈಗ ನಮ್ಮ ಸರ್ಕಾರ ಇವತ್ತು ಹೇಳಿದೆ. ಇನ್ನು 2 ವರ್ಷದಲ್ಲಿ ಈ ಎಲ್ಲ ಜಿಲ್ಲೆಗಳಿಗೂ ಕುಡಿಯುವ ನೀರಿನ ಸೌಲಭ್ಯ ದೊರಕಲಿದೆ. ಮತ್ತು ಅದೇ ರೀತಿ ಇವತ್ತು ನಮ್ಮ Chikkaballapura ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಹೆಚ್ಚಿನ ಒಂದು ಅವಕಾಶವನ್ನು, ಕಾಮಗಾರಿಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪೆರೇಸಂದ್ರ ಆಗ್ಬೋದು ಮತ್ತು ಕಮಗಾನಹಳ್ಳಿ, ಕಾಕಲಚಿಂತೆ, ದಿನ್ನೆ ಹೊಸಹಳ್ಳಿ, ಜಡಲ್ತಿಮ್ಮನಹಳ್ಳಿ ಎಲ್ಲ ಒಳ್ಳೆಯ ಒಂದು ಕಾಂಕ್ರೀಟ್ ರಸ್ತೆಗಳನ್ನು ಈಗಾಗಲೇ ಮಾಡಿದ್ದಾರೆ. ಮತ್ತು ಈಗ ನಮ್ಮ ಈ ಒಂದು ಜಕ್ಕಲಮಡುಗು ದಾರಿ ಸಹ ಇವತ್ತು ಅವರ ಒಂದು ಕಾಲದಲ್ಲಿ ನಿರ್ಮಾಣ ಆಗಿದೆ.
ಈ ವರ್ಷದಿಂದ ಆಗಿರಲಿಲ್ಲ, 20 ವರ್ಷದಿಂದ ಆಗಿರಲಿಲ್ಲ.
ಈ ಥರ ಕೋಶೆಟ್ಟಹಳ್ಳಿ ಒಂದು ಮುಖ್ಯ ರಸ್ತೆಯನ್ನು ಸಹ ಈಗ ಒಂದು ರಸ್ತೆಗಳಾಗಿದೆ. ಈ ಥರ ಅನೇಕ ಒಂದು ಅಭಿವೃದ್ಧಿಗಳನ್ನು ಇವತ್ತು ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ ಅವರು. ಅದೇ ಅಲ್ಲದೆ ಸಾಮಾಜಿಕ ಒಂದು ಕಾರ್ಯಕ್ರಮವನ್ನು ಸಹ ಈ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಅಮ್ಮ ಆಂಬ್ಯುಲೆನ್ಸ್ ಆಗ್ಬೋದು, ವಿದ್ಯಾಭ್ಯಾಸ ಅಂದರೆ ವಿದ್ಯಾಕ್ಷೇತ್ರದಲ್ಲಾಗ್ಬೋದು, ಮತ್ತು ಅಂಬೇಡ್ಕರ್ ಭವನಗಳು, ಈಗ ಅನೇಕ ಒಂದು ರೀತಿಯಲ್ಲಿ ಇವತ್ತು ಒಂದು ಅಭಿವೃದ್ಧಿಯನ್ನು ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಅವರ ಒಂದು ಕಾರ್ಯವನ್ನು ಮೆಚ್ಚಿ ಇವತ್ತು ಸರ್ಕಾರ ಅವರಿಗೆ ಒಳ್ಳೆಯ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಮುಂದಿನ ಒಂದು ಸಂಪುಟದಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗುವುದು ಒಂದು ಖಚಿತವಾಗಿದೆ. ಸಿಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಒಂದು ವರಿಷ್ಠರಲ್ಲಿ ಈಗ ನಮ್ಮ AICC ವರಿಷ್ಠರಾಗ್ಬೋದು, KPCC ವರಿಷ್ಠರಾಗ್ಬೋದು, ನಮ್ಮ ಸಿದ್ದರಾಮಯ್ಯನವರಾಗ್ಬೋದು, DK Shivakumar ಆಗ್ಬೋದು, ಅವರಲ್ಲಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಇವರ ಒಂದು ಯುವಕರ ಒಂದು ಕೋಟಾದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಅಡಿಯಲ್ಲಿ ಇವರಿಗೆ, ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಸಚಿವ ಸ್ಥಾನ ನೀಡಬೇಕು ಅಂತ ನಾವು ಸರ್ಕಾರದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ನಮ್ಮ ಮೋಟ್ಲು ಗ್ರಾಮದ ರಘುವರಾಗ್ಬೋದು ಮತ್ತು ಪಂಚಾಯಿತಿ ಮುರಳಿಯವರಾಗ್ಬೋದು, ನಾರಾಯಣಮ್ಮ ಆಗ್ಬೋದು, ನಾವು ಇಲ್ಲಿನ ಗ್ರಾಮಸ್ಥರಾಗ್ಬೋದು, ಎಲ್ಲ ಭಾಗವಹಿಸಿದ್ರ ಎಲ್ಲರಿಗೂ ಸಹ ನಾವು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.